AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಆಧುನಿಕ ಕರ್ನಾಟಕದ ಶಿಲ್ಪಿಗಳು ಈ ವಿಷಯವಾಗಿ ಮಾತನಾಡಲಿದ್ದಾರೆ ಸಿ ಕೆ ಹರೀಶ್.
ಸಿ ಕೆ ಹರೀಶ್ ಅವರು ಮೂಲತಃ ಹೊಳೆನರಸೀಪುರ ತಾಲೂಕು ಚಾಕೇನಹಳ್ಳಿಯವರು. ತಂದೆ ಶ್ರೀ ಕೃಷ್ಣೇಗೌಡ, ತಾಯಿ ಶ್ರೀಮತಿ ದೇವಮ್ಮ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜನಿಸಿದ ಇವರು ಎಂಎ ಎಂಎಡ್ ಪದವಿಯೊಂದಿಗೆ ಕೆಇಎಸ್ ಪದವಿಯನ್ನು ಸಂಪಾದಿಸಿಕೊಂಡಿದ್ದಾರೆ. ಜಿಲ್ಲೆಯ ವಿವಿಧ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿರುವ ಸಿಕೆ ಹರೀಶ್ ಅವರು ಪ್ರಸ್ತುತ ಹಾಸನ ಜಿಲ್ಲೆಯ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದುವರೆಗೆ ಎರಡು ಕನ್ನಡದ ಕೃತಿಗಳನ್ನು ಪ್ರಕಟಿಸಿರುವ ಇವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿಯೂ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಇದೀಗ ಆಧುನಿಕ ಕರ್ನಾಟಕದ ಶಿಲ್ಪಿಗಳ ಕುರಿತು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ ಸಿ ಕೆ ಹರೀಶ್.
ಕರ್ನಾಟಕ ಎರಡು ಸಾವಿರ ವರ್ಷಗಳಿಗೂ ಹೆಚ್ಚಿನ ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನುಳ್ಳಂತಹ ನಾಡು. ಈ ಕರುನಾಡು ವಿವಿಧ ಪ್ರದೇಶಗಳಲ್ಲಿ ಹರಿದು ಹಂಚಿ ಹೋಗಿದ್ದು, ನೆಲ ಅನೇಕ ಭಾಗಗಳಲ್ಲಿ ಚೆದುರಿ ಹೋಗಿದ್ದು, ಅನೇಕ ಭೌಗೋಳಿಕ ಮೇರೆಗಳು ಅನ್ಯ ರಾಜ್ಯಗಳಿಗೆ ಹಂಚಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈ ಪ್ರದೇಶಗಳನ್ನು ಭಾಷೆ, ಭಾವನೆ, ನೆಲ, ಜಲ, ಸಂಸ್ಕೃತಿ ಇವುಗಳನ್ನು ಆಧರಿಸಿ ಒಂದುಗೂಡಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ನೂರಾರು ಕನ್ನಡಿಗರು ಮಾಡ್ತಾರೆ. ಅಂತಹ ನೂರಾರು ಕನ್ನಡಿಗರಲ್ಲಿ ಈ ಒಂದು ಸಂದರ್ಭದಲ್ಲಿ ಕೆಲವರ ತ್ಯಾಗ, ಸಾಧನೆ, ಅವರ ಕೆಲಸ ಅವಿಸ್ಮರಣೀಯವಾದುದು. ಅಂತಹ ಆಧುನಿಕ ಕರ್ನಾಟಕದ ಕರ್ನಾಟಕದ ಏಕೀಕರಣದ ನಿರ್ಮಾಪಕರು, ಶಿಲ್ಪಿಗಳು ಅಂತವರಲ್ಲಿ ಪ್ರಮುಖರೆಂದರೆ ಬಹಳ ಮುಖ್ಯವಾಗಿ ಆಲೂರು ವೆಂಕಟರಾಯರು, ಡೆಪ್ಯೂಟಿ ಚನ್ನಬಸಪ್ಪನವರು, ಹರ್ಡೇಕರ್ ಮಂಜಪ್ಪನವರು, ಡಾಕ್ಟರ್ ಎನ್ ಎಸ್ ಹರ್ಡೇಕರ್ ಅವರು, ಆರ್ ಆರ್ ದಿವಾಕರ್ ಅವರು, ಗಂಗಾಧರರಾವ್ ದೇಶಪಾಂಡೆ ಅವರು, ಬಿ ಎಂ ಶ್ರೀಕಂಠಯ್ಯನವರು, ಕುವೆಂಪುರವರು, ಕೆ ಟಿ ಭಾಷ್ಯಂರವರು, ಟಿ ಸಿದ್ದಲಿಂಗಯ್ಯನವರು, ಕೆ ಸಿ ರೆಡ್ಡಿಯವರು, ಅನ್ನದಾನಪ್ಪ ದೊಡ್ಡಮೇಟಿಯವರು, ಕೆಂಗಲ್ ಹನುಮಂತಯ್ಯನವರು, ಹೀಗೆ ಹೇಳ್ತಾ ಹೋದರೆ ನೂರಾರು ಹೆಸರುಗಳಿರ್ತಾರೆ. ಅದರಲ್ಲಿ ಕರ್ನಾಟಕದ ಒಂದು ಅಸ್ತಿತ್ವಕ್ಕಾಗಿ ಹಗಲಿರುಳು ಅವಿಶ್ರಾಂತವಾಗಿ ಶ್ರಮಿಸಿದಂತಹ ಮಹನೀಯರಲ್ಲಿ ತಮಗೆಲ್ಲ ತಿಳಿದಿರುವ ಹಾಗೆ ಆಲೂರು ವೆಂಕಟರಾಯರು ಒಬ್ಬರು. ಜಯ ಕರ್ನಾಟಕ ಇದು ಅವರ ಜೀವನದ ಉಸಿರು ಅಂತ ಹೇಳಿದರೆ ತಪ್ಪಾಗಬಹುದು. ಅಂದ್ರೆ ಅವರ ದಿವ್ಯ ಮಂತ್ರ ಜಯ ಕರ್ನಾಟಕವೇ ಆಗಿತ್ತು. ಅಂದ್ರೆ ಕರ್ನಾಟಕಕ್ಕೆ ಜಯವಾಗಲಿ ಅಂತಕ್ಕಂತಹ ಉದ್ದೇಶ ಆಗಿತ್ತು. ಈ ಜಯ ಕರ್ನಾಟಕ ಒಂದು ಸಾಧನೆಯನ್ನ ಮಾಡೋದಕ್ಕೆ ಆಲೂರು ವೆಂಕಟರಾಯರು ತಮ್ಮ ಆಯುಷ್ಯವನ್ನೇ ಕರ್ನಾಟಕದ ಸಿದ್ಧಿಗಾಗಿ ಸವಸಿ ಅಮರರಾದಂತಹ ಮೇರು ತಪಸ್ವಿ ಆಲೂರು ವೆಂಕಟರಾಯರು. ಇವರು ಒಂದು ಭವ್ಯ ಕರ್ನಾಟಕದ ಕಲ್ಪನೆಯನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಇವರು ವಕೀಲ ವೃತ್ತಿ ಆರಂಭಿಸಿದ್ರು ಕೂಡ ಆ ವೃತ್ತಿಯ ಜೊತೆಗೆ ನಾಡು ನುಡಿಯ ಕೆಲಸದಲ್ಲೇ ವೃತ್ತಿಯನ್ನ ಮೀರಿ ತೊಡಗಿಸಿಕೊಳ್ತಾರೆ. ಐತಿಹಾಸಿಕ ಸ್ಥಳಗಳಾದಂತಹ ಇವತ್ತಿಗೂ ಕರ್ನಾಟಕದ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಮೇರು ಪಂಕ್ತಿಯಲ್ಲಿರ್ತಕ್ಕಂತಹ ಲಕ್ಕುಂಡಿ, ಬಾದಾಮಿ, ಐಹೊಳೆ, ಬೇಲೂರು, ಹಳೇಬೀಡು, ಹಂಪೆ, ಆನೆಗುಂದಿ ಅನೇಕ ಪ್ರದೇಶಗಳಿಗೆ ಸಂಚರಿಸಿ ಬಹುಶಃ ಈ ಒಂದು ಸ್ಥಳಗಳ ಒಂದು ಸಾಂಸ್ಕೃತಿಕ ವೈಭವ ಮೈನವರೇಳುವಂತೆ ಮಾಡುತ್ತದೆ ಪ್ರತಿಯೊಬ್ಬ ಕನ್ನಡಿಗರನ್ನ. ಅಲ್ಲಿ ಸಂಚರಿಸಿ ಅವರು ಭವ್ಯವಾದಂತಹ ಒಂದು ಅಖಂಡ ಕರ್ನಾಟಕದ ಒಂದು ಭವ್ಯ ಕಲ್ಪನೆಯನ್ನು ನೀಡಬೇಕು ಅಂತ ಹೇಳಿ ಕನ್ನಡಿಗರಿಗೆ ಈ ನಾಡಿನ ಇತಿಹಾಸವನ್ನ, ಗತ ಇತಿಹಾಸವನ್ನ, ಕಲೆಯನ್ನ, ಭವ್ಯ ಪರಂಪರೆಯನ್ನ, ಕೃಷಿಯನ್ನ, ಸಾಂಸ್ಕೃತಿಕ ವೈಭವವನ್ನ ಪರಿಚಯ ಮಾಡಿಕೊಡ್ತಾರೆ. ಈ ನಿಟ್ಟಿನಲ್ಲಿ ಇವರು ಪ್ರಕಟಿಸಿದಂತಹ ಕರ್ನಾಟಕದ ಗತವೈಭವ, ಕರ್ನಾಟಕ ವೀರರತ್ನಗಳು, ಕರ್ನಾಟಕತ್ವದ ವಿಕಾಸ, ಮಯೂರವರ್ಮ, ಪುಲಿಕೇಶಿ, ಕುಮಾರರಾಮ, ಗೀತ ಸಂದೇಶ, ಹೀಗೆ ಹೇಳ್ತಾ ಹೋದ್ರೆ ಕನ್ನಡ ಸಾರಸ್ವತ ಲೋಕದಲ್ಲಿ ಆಲೂರು ವೆಂಕಟರಾಯರ ಕೊಡುಗೆ ಅವಿಸ್ಮರಣೀಯ ಸಂಗತಿಯಾಗಿದೆ. ಸಾವಿರದ ಒಂಬೈನೂರ ಏಳರಲ್ಲಿ ಇವರು ಗ್ರಂಥಕರ್ತರ ಪ್ರಥಮ ಸಮ್ಮೇಳನವನ್ನು ಮಾಡ್ತಾರೆ. ಬೇರೆ ಬೇರೆ ಭಾರತ ದೇಶದಲ್ಲಿರ್ತಕ್ಕಂತಹ ಅಧಿಕೃತ ಭಾಷೆಗಳಲ್ಲಿ ಪ್ರಥಮವಾಗಿ ಕರ್ನಾಟಕದ ಗ್ರಂಥಕರ್ತರ ಒಂದು ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದಂಥದ್ದು ವೆಂಕಟರಾವ್ರವರ ಒಂದು ಬಹಳ ಮುಖ್ಯವಾದ ಸಾಧನೆ. ಇವರು ವಾಗ್ಭೂಷಣ ಒಂದು ಪತ್ರಿಕೆಯ ಹೊಣೆ ಹೊತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಪುನರ್ಚೇತನವನ್ನು ನೀಡಿ ಕರ್ನಾಟಕತ್ವದ ಪ್ರಚಾರನೆ ಮಾಡಿ ಪ್ರಾಚೀನ ಕರ್ನಾಟಕ, ಜಯ ಕರ್ನಾಟಕ, ಕರ್ನಾಟಕ ವೃತ್ತ ಅನೇಕ ಪತ್ರಿಕೆಗಳಲ್ಲಿ ಕನ್ನಡ ನಾಡು ನುಡಿಯ ಪ್ರಚಾರದಲ್ಲಿ ತೊಡಗಿಸಿಕೊಳ್ತಾರೆ. ಅದ್ರ ಜೊತೆಗೆ ಸ್ವತಂತ್ರ ಸಂಗ್ರಾಮದ ಭಾಗವಾಗಿಯೂ ಕೂಡ ಇವರು ಇರ್ತಾರೆ. ಇವರು ಏಕೀಕರಣದ ಅವಿಭಾಜ್ಯ ಅಂಗ ಆಗಿ ಶ್ರಮಿಸ್ತಾರೆ. ಇಷ್ಟೊಂದು ಪ್ರಯತ್ನಗಳ ಒಂದು ಫಲವಾಗಿ ಕನ್ನಡ ನಾಡಿನ ಜನ ಇವರನ್ನ ಕನ್ನಡ ಕುಲಪುರೋಹಿತರು ಎಂಬ ಬಿರುದಾಂಕಿತವನ್ನು ನೀಡ್ತಾರೆ. ಆಲೂರು ವೆಂಕಟರಾಯರು ಇಡೀ ಜೀವನವನ್ನೇ ಕನ್ನಡ ನಾಡು, ಕನ್ನಡ ನುಡಿಗೆ ಅರ್ಪಣೆ ಮಾಡಿಕೊಳ್ತಾರೆ. ಇವರ ತ್ಯಾಗದಿಂದ ಕನ್ನಡಿಗರು ಇವತ್ತಿಗೂ ಕೂಡ ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂತಹ ಒಂದು ಕೀರ್ತಿ ನಮ್ಮ ಆಲೂರು ವೆಂಕಟರಾಯರಿಗೆ ಸಲ್ಲುತ್ತೆ. ಇವರ ಅವಿಶ್ರಾಂತ ಸೇವೆ ಪರಿಗಣಿಸಿದಂತಹ ಕನ್ನಡದ ಜನತೆ ಇವತ್ತಿಗೂ ಕೂಡ ಕನ್ನಡ ಕುಲಪುರೋಹಿತ ಎಂಬ ಬಿರುದಾಂಕಿತವನ್ನು ನೀಡಿ ಗೌರವಿಸಿರ್ತಕ್ಕಂಥದ್ದು ಅವಿಸ್ಮರಣೀಯವಾದಂತಹ ವಿಷಯ ಅಂತ ನಾನಾದರೂ ಅನ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಡೆಪ್ಯೂಟಿ ಚನ್ನಬಸಪ್ಪನವರು ಕೂಡ ಬರ್ತಾರೆ. ಕನ್ನಡ ನಾಡಿನಲ್ಲಿ ಜನ್ಮ ತಾಳಿದಂತಹ ಒಂದು ಕೀರ್ತಿಗೆ ಕಳಶಪ್ರಾಯರಾದಂತಹ ಅವರು ಅಂದ್ರೆ ಡೆಪ್ಯೂಟಿ ಚನ್ನಬಸಪ್ಪನವರು. ಇವರು ಓದಿದ್ದು ಇಂಜಿನಿಯರ್ ಆದರೂ ಕೂಡ ಅವತ್ತಿನ ಕಾಲಘಟ್ಟದಲ್ಲಿ ಇಂಜಿನಿಯರ್ ಪದವಿಗೆ ಅಷ್ಟು ಉದ್ಯೋಗದ ಅವಕಾಶಗಳಿರಲಿಲ್ಲ. ಆ ಕಾರಣದಿಂದ ಇವರು ಅವರ ವಿದ್ಯಾಭ್ಯಾಸದ ಒಂದು ವಿದ್ವತ್ತನ್ನ ಶಿಕ್ಷಣಕ್ಕೆ ದಾರೆ ಏರಿಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅನೇಕ ಶಾಲಾ ಕಾಲೇಜುಗಳನ್ನು ಕಟ್ತಾರೆ, ಶಾಲಾ ಕಾಲೇಜುಗಳನ್ನು ಬೆಳೆಸ್ತಾರೆ. ಬಹಳ ಮುಖ್ಯವಾಗಿ ಇವರು ಮರಾಠಿ ಪ್ರಭಾವ ಇದ್ದಂತಹ ಸಂದರ್ಭದಲ್ಲಿ ಶಿಕ್ಷಣವನ್ನ ಮಾತೃಭಾಷೆಯಲ್ಲೇ ಜರುಗಬೇಕು ಅಂತಕ್ಕಂತಹ ಪ್ರತಿಪಾದನೆಯನ್ನ ಮಾಡ್ತಾರೆ. ಕನ್ನಡದಲ್ಲಿ ಅಧ್ಯಾಪಕ ತರಬೇತಿ, ಕನ್ನಡ ಶಾಲೆಗಳ ಸ್ಥಾಪನೆ, ಕನ್ನಡ ನಿಘಂಟುಗಳ ಪ್ರಕಟಣೆ, ಈಗ ಅನೇಕ ಉಚಿತ ವಿದ್ಯಾರ್ಥಿ ನಿಲಯ ಪ್ರಾರಂಭ, ಇವೆಲ್ಲವನ್ನ ಸಂಘಟನೆ ಮಾಡ್ತಾರೆ ಡೆಪ್ಯೂಟಿ ಚನ್ನಬಸಪ್ಪನವರು. ಅವರ ತ್ಯಾಗ ಯಾವ ಮಟ್ಟಕ್ಕಿತ್ತು ಅಂದ್ರೆ ತನ್ನ ಪತ್ನಿಯ ಒಡವೆಗಳನ್ನ ಮಾರಾಟ ಮಾಡಿ ಇವುಗಳನ್ನ ಸಂಘಟನೆ ಮಾಡ್ತಾರೆ. ಕನ್ನಡ ಶಾಲೆಗಳ ಸ್ಥಾಪನೆ ಮಾಡೋದು, ಕನ್ನಡ ನಿಘಂಟನ್ನು ಪ್ರಕಟಣೆ ಮಾಡೋದು, ಇದನ್ನು ಮಾಡ್ತಾರೆ. ಕನ್ನಡದ ಶಬ್ದ ಮಂಜರಿ ಕೃತಿ ರಚನೆಯನ್ನ ಖುದ್ದಾಗಿ ಇವರೇ ಮಾಡ್ತಾರೆ. ಇವರ ಪರಿಶ್ರಮದಿಂದ ಕನ್ನಡ ನಾಡು ಬೆಳಗುತ್ತೆ, ಕನ್ನಡ ನಾಡು ಬೆಳೆಯುತ್ತೆ. ಕನ್ನಡದ ದಿವ್ಯ ಜ್ಯೋತಿ ಫಲವಾಗಿ ಬಹುತೇಕ ಪ್ರದೇಶಗಳು ಕರ್ನಾಟಕದ ಭಾಗವಾಗ್ತವೆ. ಅದೇ ರೀತಿಯಲ್ಲಿ ಮತ್ತೋರ್ವ ಕನ್ನಡದ ಶಿಲ್ಪಿ ಹರ್ಡೇಕರ್ ಮಂಜಪ್ಪ ಅವರು ಕನ್ನಡ ನಾಡು ನುಡಿಯ ಪರಮ ಭಕ್ತರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಪ್ರತಿಭಾವಂತ ಪತ್ರಕರ್ತರು, ಸಮಾಜ ಸುಧಾರಕರು. ಸಮಾಜ ಸುಧಾರಣೆಯ ಜೊತೆಗೆ ವ್ಯಕ್ತಿಗಳನ್ನ ಪರಿವರ್ತನೆ ಮಾಡಿ ಪ್ರಬುದ್ಧತೆಯನ್ನ ಜನರಲ್ಲಿ ತರಬೇಕು ಅನ್ನೋ ಆಶಯವನ್ನು ಇಟ್ಕೊಂಡಂತವರು ಹರ್ಡೇಕರ್ ಅವರು. ಅವರ ಒಂದು ಪತ್ರಿಕೆ ಧನುರ್ಧಾರಿ ಎನ್ನುವ ಒಂದು ಪತ್ರಿಕೆ ಇಡೀ ಕನ್ನಡ ನಾಡಿನ ಒಂದು ಚಿತ್ರಣವನ್ನೇ ಬದಲಾವಣೆ ಮಾಡ್ತದೆ. ಅದ್ರ ಮುಖೇನ ಕನ್ನಡಿಗರನ್ನ ಜಾಗೃತಿಗೊಳಿಸ್ತಕ್ಕಂತಹ ಕಾಯಕವನ್ನ ಮಾಡ್ತಾರೆ. ಹೇಗೆ ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರನಾಥ್ ತಿಲಕರು ಹೋರಾಟವನ್ನ ಮಾಡ್ತಾರೆ, ಅದೇ ನಿಟ್ಟಿನಲ್ಲಿ ಅವರು ರಾಷ್ಟ್ರ ಸಂಘಟನೆ ಹೋರಾಟವನ್ನ ಮಾಡಿದರೆ ಬಾಲಗಂಗಾಧರನಾಥ್ ತಿಲಕರು ಇವರು ನಾಡು ಸಂಘಟನೆಯ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಗಣೇಶ ಉತ್ಸವ, ಬಸವ ಜಯಂತಿ, ಹಬ್ಬ ಹರಿದಿನಗಳ ಆಚರಣೆ, ಮಹಾತ್ಮರ ದಿನಾಚರಣೆಗಳನ್ನ ಆಚರಣೆ ಮಾಡುವುದರ ಮುಖೇನ ಕನ್ನಡಿಗರ ಮನಸ್ಸುಗಳನ್ನು ಒಗ್ಗೂಡಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆಯೇ ಮತ್ತೋರ್ವ ಖ್ಯಾತ ಆಧುನಿಕ ಕರ್ನಾಟಕದ ಶಿಲ್ಪಿ, ವೃತ್ತಿಯಲ್ಲಿ ವೈದ್ಯರು, ಪ್ರವೃತ್ತಿಯಲ್ಲಿ ನಾಡು ನುಡಿ ಬರಹ ಸಂಘಟನೆ ಇವುಗಳಲ್ಲಿ ತೊಡಗಿಸಿಕೊಂಡಂತವರು ಅಂದ್ರೆ ಡಾಕ್ಟರ್ ನಾಸಾ ಹರ್ಡೀಕರ್ ಅವರು. ನಾಸಾ ಹರ್ಡೀಕರ್ ಅವರು ಈ ನಾಡಿನ ಅಭಿಮಾನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಾಡ ಜನರಲ್ಲಿ ಅನೇಕ ಕನ್ನಡದ ಭಾವನೆಗಳನ್ನ, ಕನ್ನಡದ ಭಕ್ತಿಯನ್ನ, ಕನ್ನಡದ ಒಂದು ಸಂಸ್ಕೃತಿಯನ್ನ, ಕನ್ನಡದ ಕಲೆಯನ್ನ ಪರಿಚಯಿಸ್ತಾರೆ, ಬೆಳೆಸ್ತಾರೆ. ಈ ನಾಡಿನ ಬಗ್ಗೆ ಅಭಿಮಾನ ಹುಟ್ಟಿಸ್ತಕ್ಕಂತಹ ಭಾಷಣ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತಂದ್ರೆ ನಾಸಾ ಹರ್ಡೀಕರ್ ಅವರು. ಅನೇಕ ಅವರ ಭಾಷಣಗಳು ಇವತ್ತಿಗೂ ಕೂಡ ಆದರ್ಶಪ್ರಾಯವಾಗಿವೆ. ನಾಡು ನುಡಿಯ ವಿಚಾರದಲ್ಲಿ ಭಾಷಣಗಳು ಸಂಗ್ರಹಾರ್ಹ ಆಗಿದ್ದಾವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಸಾ ಹರ್ಡೀಕರ್ ಅವರು ಯುವ ಜನತೆಯಲ್ಲಿ ದೇಶಭಕ್ತಿ, ನಾಡಭಕ್ತಿ, ರಾಷ್ಟ್ರಪ್ರಜ್ಞೆ, ಸಚ್ಚಾರಿತ್ರ್ಯ ಇವುಗಳನ್ನ ಬಿತ್ತಿ ಬೆಳೆಸಬೇಕು ಅನ್ನೋ ಉದ್ದೇಶವನ್ನ ಇಟ್ಕೊಂಡು ಒಂದು ಸಂಸ್ಥೆಯನ್ನ ಕಟ್ತಾರೆ. ಅದೇ ಹಿಂದೂಸ್ತಾನ್ ಸೇವಾದಳ ಅಂತ ಅಂತ ಒಂದು ಸಂಸ್ಥೆಯನ್ನ ಕಟ್ತಾರೆ. ಆ ಹಿಂದೂಸ್ತಾನ್ ಸೇವಾದಳದ ಸಂಸ್ಥೆಯ ಮುಖೇನ ಸಾಮಾಜಿಕ ಸೇವೆ, ಸ್ವಚ್ಛತೆ, ನಾಡಿನ ಸೇವೆ, ಹೀಗೆ ಅನೇಕ ಯುವಜನರನ್ನ ಸಜ್ಜುಗೊಳಿಸ್ತಕ್ಕಂಥದ್ದು. ರಾಷ್ಟ್ರ ಸೇವೆ ಜೊತೆಗೆ ಇವರ ಪಡೆ ನಾಡಿನ ಏಕೀಕರಣ ಮತ್ತು ನಾಡಿನ ಬಗ್ಗೆ ವಿಶೇಷ ಅಭಿಮಾನವನ್ನು ಕೂಡ ಬೆಳೆಸ್ತಾರೆ. ಸ್ವತಃ ವೈದ್ಯರಾಗಿರ್ತಕ್ಕಂತಹ ಹರ್ಡೀಕರ್ ಅವರು ಬೆಳಗಾವಿಯಲ್ಲಿ ಒಂದು ಆರೋಗ್ಯಧಾಮವನ್ನು ಕೂಡ ಪ್ರಾರಂಭ ಮಾಡಿ ಕನ್ನಡಿಗರಿಗೆ ಆರೋಗ್ಯ ಸೇವೆಯನ್ನ ಮಾಡುವ ಕಾಯಕವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡ್ತಾರೆ. ಮತ್ತೋರ್ವ ಶಿಲ್ಪಿ ಅಂದ್ರೆ ಆರ್ ಆರ್ ದಿವಾಕರ್ ಅವರು, ರಂಗನಾಥ ರಾಮಚಂದ್ರ ದಿವಾಕರ್ ಅವರು ಪತ್ರಿಕೋದ್ಯಮದಲ್ಲಿ ಸಾಧನೆಯನ್ನ ಮಾಡ್ತಾರೆ. ವಿಜಯ, ರಾಜಹಂಸ, ಅನೇಕ ದಿನಪತ್ರಿಕೆಗಳು, ರಾಷ್ಟ್ರೀಯ ಲೇಖನಗಳನ್ನು ಬರೀತಾರೆ. ಸಂಯುಕ್ತ ಕರ್ನಾಟಕ, ಕಸ್ತೂರಿ, ಕರ್ಮವೀರ ಈಗ ಅನೇಕ ಪತ್ರಿಕೆಗಳನ್ನು ಪ್ರಾರಂಭಿಸಿ ಆ ಪತ್ರಿಕೆಗಳ ಧ್ಯೇಯೋದ್ದೇಶಗಳಲ್ಲಿ ಪ್ರಮುಖವಾದದ್ದು ನಾಡುನುಡಿಯ ಬಗ್ಗೆ ಹೆಮ್ಮೆಯ ಬರವಣಿಗೆಗಳನ್ನು ಪ್ರಕಟಿಸ್ತಕ್ಕಂಥದ್ದಾಗಿತ್ತು ಅವತ್ತಿನ ಕಾಲಘಟ್ಟದಲ್ಲಿ. ಈ ಬರಹಗಳಿಂದ ನಾಡಿನ ಜನರು ಜಾಗೃತರಾಗಿ ಏಕೀಕರಣದ ಐಕ್ಯತೆಯ ಬಗ್ಗೆ ಒಲವನ್ನು ಮೂಡಿಸಿಕೊಳ್ತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನೆಯನ್ನು ನಾಡಿನ ಜನರು ಮಾಡ್ತಾರೆ. ಕರ್ನಾಟಕ ಎಜುಕೇಷನ್ ಸೊಸೈಟಿಯನ್ನ ಆರ್ ಆರ್ ದಿವಾಕರ್ ಅವರು ಸ್ಥಾಪನೆ ಮಾಡೋದ್ರ ಜೊತೆಗೆ ಅದೇ ಸೊಸೈಟಿಯಲ್ಲಿ ಅವರು ಅಧ್ಯಾಪಕರಾಗಿ ಪ್ರಾಮಾಣಿಕ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಕರ್ನಾಟಕದ ಏಕೀಕರಣಕ್ಕೆ ಅಡಿಪಾಯ ಆರ್ ಆರ್ ದಿವಾಕರ್ ಹಾಕಿದ್ರ ಜೊತೆಗೆ ನೆಹರು ಸಮಿತಿ ಅಂಕಿಅಂಶಗಳನ್ನು ಸಂಗ್ರಹಿಸಿ ಪ್ರಕಟಿಸಿ ಕರ್ನಾಟಕಕ್ಕೆ ಒಂದು ಸ್ಥಾನಮಾನವನ್ನು ತಂದುಕೊಡುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಕರ್ನಾಟಕದಲ್ಲಿ ಸತ್ಯಾಗ್ರಹವನ್ನು ಕೂಡ ಪ್ರಾರಂಭ ಮಾಡತಕ್ಕಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕನ್ನಡ ನಾಡು ನುಡಿಯ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ. ಕಾಸರಗೋಡಿನ ಏಕೀಕರಣ ಸಮಿತಿಯ ಅಧ್ಯಕ್ಷರು ಕೂಡ ಆಗ್ತಾರೆ. ಏಕೀಕರಣ ಕಹಳೆಯನ್ನ ಕಾಸರಗೋಡಿನಲ್ಲಿ ಓದ್ತಾರೆ. ಪ್ರಥಮ ಬಾರಿಗೆ ಕರ್ನಾಟಕ ಥ್ರೂ the ages ಎಂಬ ಗ್ರಂಥವನ್ನು ಕೂಡ ರಚನೆ ಮಾಡ್ತಾರೆ. ಹಾಗೆಯೇ ಮತ್ತೋರ್ವ ಆಧುನಿಕ ನಿರ್ಮಾತೃ ಅಂದ್ರೆ ಕರ್ನಾಟಕದ ನಿರ್ಮಾತೃ ಅಂದ್ರೆ ಗಂಗಾಧರರಾವ್ ದೇಶಪಾಂಡೆ ಅವರು. ಇವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂತಹ ಗಾಂಧೀಜಿ ವಹಿಸಿಕೊಂಡಂತ ಸಂದರ್ಭದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಸೆರೆಮನೆ ವ್ಯವಸ್ಥೆ ಒಂದು ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಗಂಗಾಧರರಾವ್ ದೇಶಪಾಂಡೆ ಅವರು ಮಾಡ್ತಾರೆ. ಕನ್ನಡದ ಕಟ್ಟ ಅಭಿಮಾನಿ ಗಂಗಾಧರರಾವ್ ದೇಶಪಾಂಡೆ ಅಂತ ಹೇಳಿದರೆ ತಪ್ಪಾಗಲಾರದು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮುಂಬೈ ಕರ್ನಾಟಕ ಪ್ರಾಂತೀಯ ಕಾಂಗ್ರೆಸ್ ಅಸ್ತಿತ್ವಕ್ಕೆ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದರ ಪ್ರಥಮ ಅಧ್ಯಕ್ಷರು ಕೂಡ ದೇಶಪಾಂಡೆ ಅವರಾಗ್ತಾರೆ. ಕರ್ನಾಟಕದ ಮೊದಲ ಸತ್ಯಾಗ್ರಹಿ ಎಂಬ ಬಿರುದಿಗೂ ಕೂಡ ಇವರು ಪಾತ್ರರಾಗ್ತಾರೆ. ಹೀಗೆ ಕನ್ನಡ ನಾಡು ನುಡಿ ಮತ್ತೆ ಸಂಸ್ಕೃತಿ, ಕನ್ನಡದ ಭವ್ಯ ಪರಂಪರೆಯನ್ನು ಕಟ್ಟುವ ನಿಟ್ಟಿನಲ್ಲಿರ್ತಕ್ಕಂತಹ ಶಿಲ್ಪಿಗಳ ಬಗ್ಗೆ ಹೇಳ್ತಾ ಹೋದ್ರೆ ನೂರಾರು ಜನ ಇದ್ದಾರೆ. ಅದರಲ್ಲಿ ಮತ್ತೋರ್ವರು ಅಂದ್ರೆ ಚಿರಪರಿಚಿತರು ಅಂತ ಅಂದ್ರೆ ಬಿ ಎಂ ಶ್ರೀ ಅವರು. ಕನ್ನಡದ ನವೋದಯ ಆಚಾರ್ಯರು ಮತ್ತೆ ಕನ್ನಡದ ಕಣ್ವ, ಇಂಗ್ಲಿಷ್ ಗೀತೆಗಳನ್ನು ಕನ್ನಡದಲ್ಲಿ ಪ್ರಕಟಿಸಿ ಕನ್ನಡಕ್ಕೊಂದು ಆಯಾಮವನ್ನು ತಂದುಕೊಟ್ಟಂತವರು ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರು. ಕನ್ನಡದ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಈ ನಾಡಿನ ಉದ್ದಗಲಕ್ಕೂ ಕೂಡ ಬೆಳೆಯೋದಿಕ್ಕೆ ಸಂಚರಿಸ್ತಕ್ಕಂಥವ್ರು. ಈ ಒಂದು ನಿಟ್ಟಿನಲ್ಲಿ ಬಿ ಎಂ ಶ್ರೀಕಂಠಯ್ಯನವರು ಸಾಹಿತ್ಯ ಕ್ಷೇತ್ರದಲ್ಲಿ ಅಲ್ಲದೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ರಿಜಿಸ್ಟರ್ ಆಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಅವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕನ್ನಡದ ಏಳಿಗೆಗಾಗಿ ಅವರು ಮಾಡಿದಂತಹ ಭಾಷಣ, ನೀಡಿದಂತಹ ಆದೇಶ ಸರ್ವಕಾಲಕ್ಕೂ ಕೂಡ ನಮ್ಮನ್ನ ಬಡಿದೆಬ್ಬಿಸುತ್ತೆ ಅಂತ ಹೇಳಿದರೆ ತಪ್ಪಾಗಲಾರದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಬಾವುಟದಲ್ಲಿ ಕನ್ನಡದ ನಕ್ಷೆಯನ್ನು ರೂಪಿಸ್ತಾರೆ ಅವರು. ಕನ್ನಡದ ನಕ್ಷೆಯನ್ನು ರೂಪಿಸಿ ಏರಿಸಿ ಆರಿಸಿ ಕನ್ನಡ ಬಾವುಟ, ಹಾರಿಸಿ ತೋರಿಸಿ ಕೆಚ್ಚೆದೆಯ ಬಾವುಟ ಎಂಬ ಗೀತೆಯನ್ನು ಕೂಡ ರಚನೆ ಮಾಡಿ ಕನ್ನಡಿಗರಲ್ಲಿ ಒಂದು ಕನ್ನಡದ ಕೆಚ್ಚು, ಕನ್ನಡದ ಒಂದು ಸಂಸ್ಕೃತಿ ಬೆಳೆಯೋದಕ್ಕೆ ಕಾರಣೀಭೂತರಾಗ್ತಾರೆ. ಮತ್ತೋರ್ವ ಕನ್ನಡದ ಶಿಲ್ಪಿ ಮತ್ತೆ ನಮ್ಮೆಲ್ಲರ ಆದರ್ಶ ಪುರುಷರಾದಂತಹ ಕುವೆಂಪುರವರು, ಅವರು ನೀಡಿದಂತಹ ಸಂದೇಶಗಳೇ ಇವತ್ತಿಗೂ ಕೂಡ ಆದರ್ಶಪ್ರಾಯವಾಗಿವೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಇಂತಹ ಮುಂತಾದ ಹಾಡುಗಳನ್ನ ಕನ್ನಡಿಗರ ಅಲ್ಲಿರ್ತಕ್ಕಂತಹ ಜಡಚೇತನವನ್ನ ಅವರ ಪಾಂಚಜನ್ಯದ ಮೂಲಕ ಬಡಿದೆಬ್ಬಿಸುವ ಕೆಲಸವನ್ನ ಕುವೆಂಪುರವರು ಮಾಡ್ತಾರೆ. ನಾಡು ನುಡಿ ಮತ್ತೆ ರಾಷ್ಟ್ರಾಭಿಮಾನವನ್ನ ಮೆರೆಸ್ತಕ್ಕಂತಹ ಇವತ್ತಿಗೂ ಅಜರಾಮರವಾಗಿರ್ತಕ್ಕಂತಹ ಒಂದು ಗೀತೆ ಜೈ ಭಾರತ ಜನನಿ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ. ಅಂದ್ರೆ ಇಲ್ಲಿ ಭಾರತ ಮಾತೆಯನ್ನು ಹಾಗೂ ಕನ್ನಡ ಮಾತೆಯನ್ನು ಎರಡನ್ನೂ ಕೂಡ ವೈಭವೀಕರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಈ ಗೀತೆಯಲ್ಲಿ ಮಾಡ್ತಾರೆ. ಜನಮಾನಸದಲ್ಲಿ ಹುದುಗಿರ್ತಕ್ಕಂತಹ ಈ ಗೀತೆ ರಾಷ್ಟ್ರಕವಿ ಕುವೆಂಪುರವರು ಕೊಡುಗೆ ನಾಡಿನ ಏಳಿಗೆ ಮತ್ತೆ ಅವಿಸ್ಮರಣೀಯವಾಗಿರ್ತಕ್ಕಂಥದ್ದಾಗಿದೆ ಅಂತಕ್ಕಂಥದ್ದಾಗಿದೆ. ಅದೇ ರೀತಿ ಮತ್ತೋರ್ವ ಶಿಲ್ಪಿ ಅಂದ್ರೆ ಟಿ ಸಿದ್ದಲಿಂಗಯ್ಯನವರು. ಮೈಸೂರಿನಲ್ಲಿ ಜವಾಬ್ದಾರಿ ಸರ್ಕಾರವನ್ನ ರಚಿಸಬೇಕು ಅಂತಕ್ಕಂಥ ಒಂದು ಸಂದರ್ಭ ಬಂದಾಗ ಅದರ ಮುಂದಾಳತ್ವವನ್ನ ಟಿ ಸಿದ್ದಲಿಂಗಯ್ಯನವರು ವಹಿಸ್ಕೊತಾರೆ. ಮತ್ತೆ ರಾಷ್ಟ್ರೀಯ ಆಂದೋಲನದಲ್ಲೂ ಕೂಡ ಭಾಗಿಯಾಗಿ ನಾಡು ಕಟ್ಟುವುದರಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮತ್ತೆ ಜವಾಬ್ದಾರಿ ಸರ್ಕಾರಕ್ಕೆ ಟಿ ಸಿದ್ದಲಿಂಗಯ್ಯನವರ ಜೊತೆ ಕೈ ಜೋಡಿಸಿದವರು ಅಂತ ಅಂದ್ರೆ ಕೆ ಸಿ ರೆಡ್ಡಿ ಅವರು. ಕೆ ಸಿ ರೆಡ್ಡಿ ಅವರು ಕೂಡ ಪ್ರಜಾ ಸಂಯುಕ್ತ ಸಂಸ್ಥೆ ಅಂತ ಸ್ಥಾಪನೆ ಮಾಡಿ ಈ ರಾಜಪ್ರಭುತ್ವ ಅಳಿಬೇಕು, ಈ ಪ್ರಜಾಪ್ರಭುತ್ವ ಉಳಿಬೇಕು ಅನ್ನುವ ನಿಟ್ಟಿನಲ್ಲಿ ಮೈಸೂರು ಚಲೋ ಚಳುವಳಿಯನ್ನ ಪ್ರಾರಂಭ ಮಾಡಿದಂತಹ ಹರಿಕಾರರು ಕೆ ಸಿ ರೆಡ್ಡಿ ಅವರು. ಅವ್ರ ಜೊತೆಗೆ ಕೈ ಜೋಡಿಸ್ತಕ್ಕಂಥವ್ರು ಎಸ್ ನಿಜಲಿಂಗಪ್ಪನವರು, ಕೆಂಗಲ್ ಹನುಮಂತಯ್ಯನವರು. ಈ ನಾಡಿನ ಅನೇಕ ಕೊಡುಗೆಗಳನ್ನ ನೀಡಿದಂತಹ ಈ ಶಿಲ್ಪಿಗಳಾಗಿದ್ದಾರೆ. ನಾನು ಈ ಒಂದು ನಾಡು ಕಟ್ಟುವಲ್ಲಿ ದುಡಿದಂತಹ ಈ ಮಹನೀಯರ ಸೇವೆ ಅವಿಸ್ಮರಣೀಯ ಅನ್ನುವ ವಿಚಾರದ ಜೊತೆಗೆ ತಮ್ಮ ವೈಯಕ್ತಿಕ ಸುಖ, ವೈಯಕ್ತಿಕ ಸಂತೋಷ ಇವೆಲ್ಲವುಗಳನ್ನು ಕೂಡ ಲೆಕ್ಕಿಸದೆ ಈ ನಾಡು, ಈ ನುಡಿ, ಸಂಸ್ಕೃತಿ, ಇತಿಹಾಸ, ಶಿಕ್ಷಣ, ಕಲೆ, ವಾಸ್ತುಶಿಲ್ಪ ಇವುಗಳಿಗೆ ಅಪಾರ ಕೊಡುಗೆಯನ್ನು ನೀಡಿದಂತಹ ಈ ಆಧುನಿಕ ಮಹಾ ನಿರ್ಮಾತೃಗಳು, ಆ ಮಹಾಶಿಲ್ಪಿಗಳು ಇವತ್ತಿಗೂ ನಮ್ಮೆಲ್ಲರಿಗೂ ಕೂಡ, ನಮ್ಮ ನಾಡಿನ ಎಲ್ಲ ಜನತೆಗೂ ಕೂಡ ಆದರ್ಶಪ್ರಾಯರಾಗಿದ್ದಾರೆ. ಈಗಿನ ಯುವಕರಿಗೆ ಮತ್ತೆ ಮುಂದಿನ ಪೀಳಿಗೆಗೂ ಕೂಡ ಈ ಶಿಲ್ಪಿಗಳು ಆದರ್ಶಪ್ರಾಯರಾಗಿರ್ತಕ್ಕಂಥದ್ದು. ನಾವು ನಾಡು ಕಟ್ಟುವ ನಿಟ್ಟಿನಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋದನ್ನ ಅವರು ಆದರ್ಶಪ್ರಾಯವಾಗಿ ತೋರಿಸಿಕೊಟ್ಟಂಥವರಾಗಿದ್ದಾರೆ. ಈ ಎಲ್ಲ ಆದರ್ಶಪ್ರಾಯರ ಒಂದು ತ್ಯಾಗ ಮತ್ತು ಬಲಿದಾನದ ಒಂದು ನಿಮಿತ್ತವಾಗಿ ಈ ನಾಡು ಇವತ್ತು ಸಮೃದ್ಧವಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.